ದಿಕ್ಕುಗಳು ಎಷ್ಟದಾವು? ಹತ್ತು ದಿಕ್ಕದಾವು. ಯಾವ್ಯಾವು? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ, ಎಂಟದು. ಆಮೇಲೆ ಮ್ಯಾಲೆ ಕೆಳಗ. ಹತ್ತ ದಿಕ್ಕು ನಮಗ್ ಗೊತ್ತದಾವ. ಆದ್ರೆ ಇನ್ನೂ ಒಂದು ದಿಕ್ಕೈತಿ. ಆ ದಿಕ್ಕಿನ ಬಗ್ಗೆ ನಮ್ಮ ಗಮನನೇ ಇಲ್ಲ. ಆ ಹನ್ನೊಂದನೇ ದಿಕ್ಕು ಯಾವುದು ಅಂದ್ರೆ ಅಂತರಂಗ. ನಮ್ಮ ಒಳಗೆ ಹೋಗುವಂತಹ ಒಂದು ದಿಕ್ಕಿದೆ, ಆ ಕಡೆಗೆ ನಮ್ಮ ಗಮನ ಇಲ್ಲ. ಈ ಹತ್ತು ದಿಕ್ಕಿನ ಕಡೆಗೆ ಮನುಷ್ಯನ ಸಾಧನೆ ನಡೀತಾ ಇದೆ, ಆದರೆ ಅಂತರಂಗದ ಹನ್ನೊಂದನೇ ದಿಕ್ಕು ಆ ಕಡೆಗೆ ನಾವು ಗಮನನೇ ಮಾಡ್ತಾ ಇಲ್ಲ. ಯೋಗಿಗಳು, ಶಿವಯೋಗಿಗಳು, ತಪಸ್ವಿಗಳು ಯಾರು ಅಂದ್ರ ಈ ಹತ್ತು ದಿಕ್ಕಿನ ಕಡೆಗೆ ಹೋದವರಲ್ಲ, ಹನ್ನೊಂದನೇ ದಿಕ್ಕು ಅಂತರಂಗವನ್ನು ಯಾರು ಪ್ರವೇಶ ಮಾಡ್ತಾರೋ ಅವರು ಯೋಗಿಗಳು ಅಂತ ಕರೆಸ್ಕೊಳ್ತಾರೆ, ಅವರು ಶಿವಯೋಗಿಗಳು ಅಂತ ಕರೆಸ್ಕೊಳ್ತಾರೆ. ಯಾವ ಮನುಷ್ಯ ಅಂತರಂಗದ ಸಾಧನೆಯನ್ನು ಮಾಡ್ತಾನೋ ಅವನಿಗೆ ಎಲ್ಲಾ ಸಿದ್ಧಿಗಳು ಕೂಡ ವಶ ಆಗ್ತಾವ. ಅಣಿಮ, ಮಹಿಮ, ಗರಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶತ್ವ ಮುಂತಾಗಿರುವಂತಹ ಅಷ್ಟ ಸಿದ್ಧಿಗಳೆಲ್ಲವೂ ಅವನಿಗೆ ವಶ ಆಗ್ತಾವ, ವಶ ಆಗ್ತಾವ. ವಸ್ತುತಃ ನಮ್ಮಲ್ಲಿ ಅದ್ಭುತವಾದ ಶಕ್ತಿ ತುಂಬಿಕೊಂಡೇ ಇರ್ತದ. ಆದ್ರೆ ಅದನ್ನು ನಾವು ಇಂದ್ರಿಯಗಳ ಮೂಲಕ ಪ್ರತಿದಿನ ಬಳಕೆ ಮಾಡ್ಕೋತ ಬಳಕೆ ಮಾಡ್ಕೋತ ಶಕ್ತಿಹೀನರಾಗ್ತಾ ಹೋಗ್ತಾ ಇದ್ದೀವಿ, ಶಕ್ತಿಹೀನರಾಗ್ತಾ ಹೋಗ್ತಾ ಇದ್ದೀವಿ. ಯಾವ ಮನುಷ್ಯ ಹೊರಗೆ ಹೋಗ್ತಾ ಇರುವಂತಹ ಶಕ್ತಿಗಳನ್ನ ನಿಯಂತ್ರಿಸ್ತಾನೋ ಅವನಲ್ಲಿ ಆ ಶಕ್ತಿಗಳು ಉಳಿದುಕೊಳ್ತಾವ. ಅದರಿಂದ ನಾವು ಅಘಟಿತ ಘಟನಾ ಪವಾಡ ಸದೃಶವಾಗಿರುವಂತಹ ಲೀಲೆಗಳನ್ನ ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತದೆ, ಸಾಧ್ಯ ಆಗ್ತದೆ. ಮಳೆಗಾಲ ಬಂತು ಅಂದ್ರೆ ನದಿಗಳಲ್ಲಿ ಸಾಕಷ್ಟು ನೀರು ತುಂಬ್ತದ. ತುಂಬಿದ ನೀರು ಹರ್ಕೋತ್ ಹರ್ಕೋತ್ ಎಲ್ಲಿ ಹೋಗ್ತದ? ಸಮುದ್ರಕ್ಕೆ ಹೋಗ್ಬಿಡ್ತದ. ಮಳೆಗಾಲದಲ್ಲಿ ಹರಿಯುವಂತಹ ನೀರನ್ನು ತಡೆಗಟ್ಟಿ ನಿಲ್ಲಿಸಬೇಕು, ಬ್ಯಾಸಿಯೊಳಗೂ ಉಪಯೋಗ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಡ್ಯಾಮ್ ಕಟ್ಟಬೇಕು, ಹೌದಾ? ಆಣೆ ಕಲ್ಲು ಆಣೆ ಕಟ್ಟಡಗಳನ್ನು ಕಟ್ಟಿದಾಗ ನೀರನ್ನ ನಿಲ್ಲಿಸ್ತೀವಿ, ನೀರು ಶೇಖರಣೆಗೊಳ್ತದ. ಶೇಖರಣೆಗೊಂಡಿರುವಂತಹ ನೀರನ್ನ ಯಾವುದಕ್ಕೆ ಬೇಕಾದಕ್ಕೂ ನಾವು ಉಪಯೋಗ ಮಾಡ್ಕೊಳ್ಬಹುದು. ಕುಡಿಲಿಕ್ಕೆ ಉಪಯೋಗಿಸಬಹುದು, ದಿನ ಬಳಕೆಗೆ ಉಪಯೋಗಿಸ್ಕೊಳ್ಬಹುದು, ಹೊಲಕ್ಕ ಉಪಯೋಗಿಸ್ಕೊಳ್ಬಹುದು, ಕಾರ್ಖಾನೆಗೆ ಉಪಯೋಗಿಸ್ಕೊಳ್ಬಹುದು. ಅದು ನಮ್ಮ ಮೇಲೆ ಬಿಟ್ಟು ಕೊಟ್ಟಿದ್ದು, ಯಾವುದಕ್ಕೆ ಬೇಕಾದ್ರೂ ಕೂಡ ಉಪಯೋಗಿಸ್ಕೊಳ್ಬಹುದು. ಯಾವಾಗ?
ನೀರು ನಿಂತ್ರ, ನೀರು ಉಳ್ಕೊಂಡ್ರ, ಮತ್ ನೀರೇ ಹೋಯ್ತು ಅಂದ್ರ ಯಾವುದಕ್ಕೂ ಉಪಯೋಗ ಆಗಂಗಿಲ್ಲ. ನೀರ್ ನಿಂತು ಅಂದ್ರ ಆ ಶೇಖರಣೆಗೊಂಡಿರುವಂತಹ ನೀರನ್ನ ವಿದ್ಯುತ್ ಶಕ್ತಿಗೂ ಉಪಯೋಗಿಸ್ಕೊಳ್ಬಹುದು, ಬೇರೆ ಬೇರೆ ಬೇಕಾದಷ್ಟು ಕೆಲಸಗಳಿಗೆ ನಾವು ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಆದ್ರೆ ಹರಿದು ಹೋಯ್ತು ಅಂದ್ರೆ ಯಾವುದಕ್ಕೂ ವಿನಿಯೋಗ ಆಗಂಗಿಲ್ಲ. ಹಂಗ ನಮ್ಮಲ್ಲೂ ಕೂಡ ಅನಂತವಾಗಿರುವಂತಹ ಶಕ್ತಿ ನಮ್ಮೊಳಗೆ ತುಂಬಿಕೊಂಡಿರ್ತದೆ. ಅದು ಪಂಚೇಂದ್ರಿಯಗಳ ಮೂಲಕ ನಿರಂತರವಾಗಿ ಹರಿದು ಹೋಗ್ತಾ ಇರ್ತದ. ಕಣ್ಣಿನ ಮೂಲಕ ಹೋಗ್ತದ, ಕಿವಿಯ ಮೂಲಕ ಹೋಗ್ತದ, ಬಾಯಿಯ ಮೂಲಕ ಹೋಗ್ತದ, ಮೂಗಿನ ಮೂಲಕ ಹೋಗ್ತದ. ಒಂದೊಂದು ಇಂದ್ರಿಯಗಳ ಮೂಲಕ ಎಲ್ಲ ಶಕ್ತಿ ಹ್ರಾಸ ಆಕ್ಕೋತ ಹೋಗ್ತಿರ್ತದ. ಯಾವ ಮನುಷ್ಯ ಈ ಇಂದ್ರಿಯಗಳನ್ನ ನಿಯಂತ್ರಣದಲ್ಲಿ ಇರಿಸಿಕೊಂಡು ಆ ಶಕ್ತಿಯನ್ನ ಸಂಗ್ರಹಿಸ್ಕೊಳ್ತಾನೋ ಅವನು ಡ್ಯಾಮ್ ಕಟ್ಟಿ ನೀರು ಸಂಗ್ರಹ ಮಾಡ್ಕೊಂಡಂಗ ಆ ಸಂಗ್ರಹವಾಗಿರುವಂತ ಶಕ್ತಿಯನ್ನ ಯಾವುದಕ್ಕೂ ಬೇಕಾದಕ್ಕೂ ಕೂಡ ಬಳಸಿಕೊಳ್ಳುವಂತ ಸಾಮರ್ಥ್ಯ ಅವನಿಗೆ ಬರ್ತದ. ಅದೇ ಲೀಲೆ ಪವಾಡ ಅಂತ ಕರೆಸ್ಕೊಳ್ತದೆ. ಯಾರಿಂದ ಅದು ಸಾಧ್ಯ? ಯಾರು ಶಕ್ತಿಯನ್ನ ಸಂಗ್ರಹಗೊಳಿಸ್ಕೊಳ್ತಾರೋ ಅವರಿಂದ ಸಾಧ್ಯ. ಯಾರು ಶಕ್ತಿ ಹೊರಗೆ ಹೊರ್ಕೋತ ಹೋಗ್ಬಿಡ್ತಾರೆ ಅವರಲ್ಲೇ ನೀರೇ ಇಲ್ಲ ಅಂದ್ಮೇಲೆ ಎದಕ್ಕೂ ಉಪಯೋಗ ಮಾಡ್ಲಿಕ್ಕೆ ಬರಂಗಿಲ್ಲ. ಶಕ್ತಿನೇ ಇಲ್ಲ ಅಂದ್ಮೇಲೆ ಎದಕ್ಕೂ ಅದನ್ನ ಉಪಯೋಗ ಮಾಡ್ಲಿಕ್ಕೆ ಬರೋದಿಲ್ಲ. ಹಂಗ ಸಾಂಬ ಶಿವಯೋಗಿಗಳವರು ತಮ್ಮೊಳಗಿರುವಂತಹ ಶಕ್ತಿಯನ್ನ ಸಂಗ್ರಹ ಮಾಡಿಕೊಂಡ್ರು, ಅದನ್ನ ಅರಿತುಕೊಂಡ್ರು, ಸಾಧನೆಯನ್ನು ಮಾಡಿದ್ರು. ಆ ಸಾಧನೆಯ ಪ್ರತಿಫಲವಾಗಿಯೇ ಅನಂತ ಪವಾಡಗಳು ಅವರಿಂದ ನೆರವೇರಿದವು ಅನ್ನುವಂತಹದ್ದನ್ನ ನಾವೆಲ್ಲ ಇವತ್ತು ಅರ್ಥ ಮಾಡಿಕೊಳ್ಬೇಕು.